Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶ್ರುತಿ ಮತ್ತೆ ಶ್ರುತಿ ಮದ್ವೆ ಆಗೋ ಹುಡ್ಗ ಹೊರಗಡೆ ಬಂದಿರ್ತಾರೆ. ಲಿಫ್ಟ್ ಒಳಗಡೆ ಹೋಗ್ಬೇಕಾದ್ರೆ ಲಿಫ್ಟ್ ಅಲ್ಲಿ ನಾವಿಬ್ರೇ ಇರ್ತೀವಿ, ಹಾಗೆ ಮಧ್ಯದಲ್ಲಿ ಏನಾದ್ರೂ ಲಿಫ್ಟ್ ಕೆಟ್ಟೋದ್ರೆ ಹೇಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೋ ಅಂತ ಆ ಹುಡ್ಗ ಹೇಳ್ತಾನೆ. ಅದನ್ ಕೇಳಿ ಶ್ರುತಿ ತುಂಬಾನೇ ಇರಿಟೇಟ್ ಆಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ರವಿ ಅಲ್ಲಿಗೆ ಬರ್ತಾನೆ. ರವಿನ ನೋಡಿ ತುಂಬಾನೇ ಖುಷಿ ಆಗ್ತಾಳೆ ಶ್ರುತಿ. ನೋಡು, ನಾವು ಸ್ಟ್ರೇಂಜರ್ಸ್ ಅಲ್ಲ, ಚಿಕ್ಕ ವಯಸ್ಸಿಂದ ತುಂಬಾನೇ ಕ್ಲೋಸ್ ಆಗಿದ್ವಿ, ಜೊತೆಲೇ ಬೆಳ್ಕೊಂಡ್ ಬಂದಿದೀವಿ, ಇವಾಗ್ಲೂ ಹಾಗೆ ಇರ್ಬೋದಲ್ಲ, ಯಾಕ್ ದೂರ ಇದೆಯಾ ಅಂತ ಮದ್ವೆ ಆಗೋ ಹುಡ್ಗ ಹೇಳ್ತಾನೆ. ಹಾಗೆ ಶ್ರುತಿಗೆ ಹತ್ರ ಆಗಕ್ ಹೋಗ್ಬೇಕಾದ್ರೆ ಅದನ್ನ ನೋಡಿದ್ ರವಿ ಹಿಂದೆಯಿಂದ ಒಂದು ಹೊಡಿತಾನೆ. ಯಾಕ್ರಿ ಹೊಡೆದ್ರಿ ಅಂತ ಹುಡ್ಗ ಕೇಳುವಾಗ, ಸರ್ ಸೊಳ್ಳೆ ಸರ್, ಸೊಳ್ಳೆ ಇತ್ತು ಅದಕ್ಕೆ ಹೊಡ್ದೆ ಅಂತ ರವಿ ಹೇಳ್ತಾನೆ. ಅದನ್ನ ನೋಡಿ ಶ್ರುತಿ ತುಂಬಾನೇ ಖುಷಿ ಆಗ್ತಾಳೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಸೂರ್ಯ ಮನೋಜ ಇರೋ ಪಾರ್ಕ್ ಹತ್ರ ಬಂದಿರ್ತಾನೆ. ಅಲ್ಲಿಗೆ ಮನೋಜನ್ ಫ್ರೆಂಡ್ ನ ಡ್ರಾಪ್ ಮಾಡಿ, ಸರ್ ನನ್ನ ಹತ್ರ ಚೇಂಜ್ ಇಲ್ಲ, ನೀವೇ ಚೇಂಜ್ ಕೊಟ್ಬಿಡಿ ಅಂತ ಸೂರ್ಯ ಹೇಳ್ತಾನೆ. ಸರಿ ಸರ್, ನನ್ನ ಫ್ರೆಂಡ್ ಒಬ್ಬ ಒಳಗಡೆ ಇದ್ದಾನೆ, ಅವನ ಹತ್ರ ಹೋಗಿ ಚೇಂಜ್ ಇಸ್ಕೊಂಡ್ ಬಂದ್ಬಿಡ್ತೀನಿ ಅಂತ ಹೋಗಿ ಮನೋಜ್ ಹತ್ರ ಚೇಂಜ್ ಇಸ್ಕೊಂಡ್ ಬಂದ್ ಕೊಡ್ತಾನೆ. ಆ ನೋಟ್ ನ ಸೂರ್ಯ ನೋಡಿ ತುಂಬಾನೇ ಶಾಕ್ ಆಗಿ, ಈ ನೋಟ್ ನ ನಾನು ಬಿಡ್ತಾನೆ ಇಲ್ವಲ್ಲ, ಇದು ಅಪ್ಪನ್ ನೋಟು, ಹಂಗಾದ್ರೆ ಅಪ್ಪ ಇಲ್ಲೇ ಎಲ್ಲೋ ಇರ್ತಾರೆ ಅನ್ಸುತ್ತೆ ಅಂತ ಪಾರ್ಕ್ ಒಳಗಡೆ ಬರ್ತಾನೆ. ಅದನ್ನ ನೋಡಿದ್ ಮನೋಜ ತುಂಬಾನೇ ಶಾಕ್ ಆಗ್ತಾನೆ. ಇವನೇನಾದ್ರೂ ನಾನು ನೋಡಿದ್ರೆ ಅಷ್ಟೇ ನನ್ ಕತೆ ಅಂತ ಅಲ್ಲೇ ಗಿಡಗಳ ಹತ್ರ ಹೋಗಿ ಅವಸ್ಕೊಂತಾನೆ. ಸೂರ್ಯ ಹಾಗೆ ಹಿಂದಿರುಗ್ ನೋಡಿದಾಗ ಅಲ್ಲಿ ಗಿಡಗಳು ಸೌಂಡ್ ಮಾಡೋದ್ನ ನೋಡಿ ಯಾರೋ ಇದಾರಲ್ಲ ಅಂತ ಹಾಗೆ ನೋಡ್ತಾ ಇರ್ತಾನೆ. ಮನೋಜ ಎಲ್ ಬಂದ್ಬಿಡ್ತಾನೋ ಇಲ್ಲಿಗೆ ಅಂತ ತುಂಬಾನೇ ಭಯ ಪಟ್ಕೊಂಡ್ ಕುಂತಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.